ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಿತೀಯೋಧ್ಯಾಯಃ. ಸಾಂಖ್ಯಯೋಗಃ. ಆಪೂರ್ಯಮಾಣಾಮಚಲಂ ಪ್ರತಿಷ್ಠಂ ಸಮುದ್ರಮಾಪಂ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ತುಂಬಿ ಶಾಂತವಾಗಿರುವ ಸಮುದ್ರದೊಳಗೆ ಹೇಗೆ ಎಲ್ಲ ಕಡೆಗಳಿಂದ ನೀರು ಬಂದು ಸೇರುವುದೋ ಅದೇ ರೀತಿ ಎಲ್ಲ ವಿಷಯಗಳು ತನ್ನೊಳಗೆ ಲಯವಾಗಿರುವವನು ಶಾಂತಿಯನ್ನು ಪಡೆಯುತ್ತಾನೆ. ವಿಷಯಗಳನ್ನು ಬಯಸುವವನಿಗೆ ಶಾಂತಿ ಸಿಗುವುದಿಲ್ಲ. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆಯಂತೆ ಯಾರು ಎಲ್ಲ ವಿಷಯಗಳನ್ನು ತಿಳಿದು ಅರ್ಥ ಮಾಡಿಕೊಳ್ಳುತ್ತಾರೋ ಅಂಥವರ ಮನಸ್ಸು ಶಾಂತ ಸಾಗರದಂತಿರುತ್ತದೆ. ಅಂಥವರಿಗೆ ಮನಸ್ಸಿನಲ್ಲಿ ಯಾವುದೇ ಗೊಂದಲವಿರುವುದಿಲ್ಲ. ತಾವು ಮಾಡುವ ಪ್ರತಿ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ಸಮರ್ಪಣಾ ಭಾವದಿಂದ ಮಾಡುತ್ತಾರೆ. ಇಂತಹವರು ಜ್ಞಾನಿಯಾದರೂ ಯಾವುದೇ ದ್ವಂದ್ವ ಇಲ್ಲದೆ ಮನಸ್ಸು ಸದಾ ಖಾಲಿ ಇರುವುದರಿಂದ ವಿಷಯಗಳು ತಾನಾಗಿಯೇ ಮನಸ್ಸಿನಲ್ಲಿ ಮೂಡಿ ಮಾರ್ಗವನ್ನು ಸೂಚಿಸುತ್ತದೆ. ಇದರಿಂದ ಅಂಥವರು ಸದಾ ಶಾಂತಿಯಿಂದ ಇರುತ್ತಾರೆ. ಆದರೆ ಕೆಲವರು ಪ್ರತಿ ವಿಷಯದಲ್ಲೂ ಚರ್ಚೆ ಮಾಡುತ್ತಾ ಯಾವುದೇ ಸಣ್ಣ ವಿಷಯವಾದರೂ ಅದರ ಬಗ್ಗೆ ಹೆಚ್ಚು ಹೆಚ್ಚು ಗಮನಹರಿಸಿ ಮನಸ್ಸು ಹಾಳು ಮಾಡಿಕೊಳ್ಳುತ್ತಾರೆ. ಯಾವುದೇ ವಿಷಯಕ್ಕೂ ಒಂದು ತಾರ್ಕಿಕ ಅಂತ್ಯ ಎನ್ನುವುದು ಇದ್ದೇ ಇರುತ್ತದೆ. ತೀವ್ರ ಕುತೂಹಲ ಉಳ್ಳವರಾದವರು ಸದಾ ನಾಳೆ ನಡೆಯುವ ಫಲಿತಾಂಶದ ಬಗ್ಗೆ ಇಂದೇ ತಮ್ಮ ಊಹಾಪೋಹಗಳಿಂದ ಒಂದಿಷ್ಟು ಮನಸ್ಸು ಹಾಳು ಮಾಡಿಕೊಳ್ಳುವುದನ್ನು ಕಾಣಬಹುದಾಗಿದೆ. ಕ್ಷಣ ಕ್ಷಣಕ್ಕೂ ವಿಷಯ ವಾಸನೆಯಲ್ಲೇ ಮುಳುಗಿ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಹರಿ ಓಂ.